ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡುತ್ತಿರುವ ಈ ವ್ಯಕ್ತಿಯ ಹೆಸರು ಮತ್ತು ಇವರು ಯಾರು ಅಂತ ಗೊತ್ತಾಯ್ತಾ? ನೋಡೋದಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇದ್ದ ಹಾಗೆ ಇದ್ದಾರೆ, ಅಥವಾ ರೈತ ಇರಬಹುದು ಅಂತ. ನೀವೇನಾದರೂ ಈ ರೀತಿ ಅಂದುಕೊಂಡಿದ್ರೆ ಖಂಡಿತ ನಿಮ್ಮ ಯೋಚನೆ ತಪ್ಪು. ಈ ಸೈಕಲಲ್ಲಿ ಸವಾರಿ ಮಾಡುವ ಈ ವ್ಯಕ್ತಿಯ ಪ್ರತಿ ವರ್ಷದ ಆದಾಯ ಎಷ್ಟಿದೆ ಅಂತ ನಿಮಗೆ ಗೊತ್ತಾದರೆ ಖಂಡಿತ ಶಾಕ್ ಮೇಲೆ ಶಾಕ್ ಆಗುತ್ತೆ. ಸ್ನೇಹಿತರೆ, ನೋಡೋದಕ್ಕೆ ವೆರಿ ಸಿಂಪಲ್, ಆದರೆ ಇವರ ಆದಾಯ ಎಷ್ಟಿದೆ ಗೊತ್ತಾ? ಒಂದು ಚಿಟಿಕೆ ಹೊಡೆದರೆ ಸಾಕು, ಪ್ರಪಂಚದಲ್ಲಿ ಏನು ಬೇಕೋ ಎಲ್ಲ ಇವರ ಕಣ್ಣ ಮುಂದೆ ಇರುತ್ತೆ. ಭಾರತ ದೇಶದ ಟಾಪ್ 1 ಮತ್ತು ಟಾಪ್ 2 ಶ್ರೀಮಂತರಾದ ಮುಖೇಶ್ ಅಂಬಾನಿ ಮತ್ತು ಗೌತಮ್ ಅದಾನಿಗೆ ಈ ವ್ಯಕ್ತಿಯೇ ಇನ್ಸ್ಪಿರೇಷನ್ ಅಂತೆ. ನಾವು ಇಷ್ಟೊಂದು ಮುಂದೆ ಬಂದಿದ್ದೇವೆ ಮತ್ತು ಸಮಾಜಮುಖಿ ಕೆಲಸ ಮಾಡುತ್ತಿದ್ದೇವೆ ಅಂದರೆ ಈ ವ್ಯಕ್ತಿಯೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾರೆ. ಈ ಶ್ರೀಮಂತ ವ್ಯಕ್ತಿಯ ಹೆಸರೇನು? ಇವರು ಏನು ಮಾಡ್ತಾ ಇದ್ದಾರೆ? ಸಾವಿರಾರು ಕೋಟಿ ರೂಪಾಯಿ ಆದಾಯ ಇದ್ರೂ ಇಷ್ಟೊಂದು ಸಿಂಪಲ್ ಆಗಿ ಯಾಕೆ ಜೀವನ ಮಾಡ್ತಿದ್ದಾರೆ? ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಟಾಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇವರು ನೋಡೋದಕ್ಕೆ very simple but very powerful man on the earth ಅಂತಲೇ ಹೆಸರುವಾಸಿಯಾಗಿರುವ ಈ ವ್ಯಕ್ತಿಯ ಹೆಸರು Sridhar Vembu, CEO of Zoho Corporation. Yes, ಹೌದು ಸ್ನೇಹಿತರೆ, ಭಾರತ ದೇಶದ ಅತಿ ದೊಡ್ಡ ಕಂಪನಿಗಳಲ್ಲಿ ಒಂದಾದ ಜೋಹೋ ಕಾರ್ಪೊರೇಷನ್ನ CEOನೇ ಶ್ರೀಧರ್ ವೆಂಬು. ಶ್ರೀಧರ್ ಅವರನ್ನು ಭಾರತ ದೇಶದ ಜನತೆ ದೇವಮಾನವ ಅಂತ ಕರೀತಾರೆ. ಒಬ್ಬರು ಕಂಪನಿ CEO ಹೇಗಿರ್ತಾರೆ? ದೊಡ್ಡ ದೊಡ್ಡ ಬಂಗಲೆ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ಐಷಾರಾಮಿ ಕಾರು, ಬೈಕ್ ಇರುತ್ತೆ, ಲಕ್ಷಾಂತರ ರೂಪಾಯಿ ಬ್ರಾಂಡೆಡ್ ಬಟ್ಟೆ, ಸೂಟ್ ಬೂಟ್ ಹಾಕೊಂಡು ಓಡಾಡ್ತಾರೆ ಅಲ್ವಾ? ಆದರೆ CEO Sridhar Vembu ಬೇರೆಯವರ ತರ CEO ಅಲ್ಲ. ಐಷಾರಾಮಿ ಕಾರಿಲ್ಲ, ಸಾವಿರಾರು ಕೋಟಿ ರೂಪಾಯಿ ಸ್ವಂತ ಪ್ರಾಪರ್ಟಿ ಇಲ್ಲ, ಬ್ರಾಂಡೆಡ್ ಬಟ್ಟೆ ಹಾಕಲ್ಲ. ಹಾಗಾದ್ರೆ ಇವರ ಆದಾಯ ಎಷ್ಟಿದೆ ಹೇಳಿ ಅಂತ ನೀವು ಕೇಳ್ತಾ ಇರ್ಬೋದು. ಸ್ನೇಹಿತರೆ, ಇವರ ಆದಾಯ ಬರೋಬ್ಬರಿ ವರ್ಷಕ್ಕೆ 10,000 ಕೋಟಿಗೂ ಹೆಚ್ಚಿದೆ. ಒಂದು ವರ್ಷಕ್ಕೆ ಬರೋಬ್ಬರಿ 10,000 ಕೋಟಿ ರೂಪಾಯಿ ದುಡ್ಡು ದುಡಿತಾರೆ ಅಂದ್ರೆ ನೀವೇ ಲೆಕ್ಕ ಹಾಕಿ ಈ ವ್ಯಕ್ತಿಯ ಬುದ್ಧಿ, ಶಕ್ತಿ, ತಾಕತ್ತು ಹೇಗಿದೆ ಅಂತ. ಶ್ರೀಧರ್ ವೆಂಬು ಅವರ ವಯಸ್ಸು 56. ಸ್ವಂತ ಮನೆಯಿಲ್ಲ, ತಂದೆ ಮನೆಯಲ್ಲೇ ಈಗಲೂ ಜೀವಿಸುತ್ತಾ ಇದ್ದಾರೆ. ಶ್ರೀಧರ್ ಅವರ ತಂದೆಯ ಹೆಸರು ಸಂಬಮೂರ್ತಿ, ವಯಸ್ಸು 81, ಒಂದು ದಿನದ ಹಿಂದೆ ತೀರಿಕೊಂಡರು. ಶ್ರೀಧರ್ ಅವರು ಎಷ್ಟು ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ ಗೊತ್ತಾ? ಎಲ್ಲರೂ ಒಂದು ಮನೆ, ಎರಡು ಮನೆ, ಮೂರು ಮನೆ ಅಂತ ನಿರ್ಮಾಣ ಮಾಡಿದ್ರೆ ಶ್ರೀಧರ್ ಅವರು ಬರೋಬ್ಬರಿ 500 ಮನೆಯನ್ನು ನಿರ್ಮಾಣ ಮಾಡ್ತಾರೆ. 500 ಮನೆ ಯಾಕಪ್ಪ ನಿರ್ಮಾಣ ಮಾಡಿದ್ರು ಅಂತ ಕೇಳ್ತಾ ಇದ್ದೀರಾ? ಈ 500 ಮನೆಯನ್ನು ಬಡ ಜನರಿಗೆ ಕೊಟ್ಟಿದ್ದಾರೆ. ಬಡವರಿಗೆ ಸ್ವಂತ ಮನೆ ಕಟ್ಟಿಸಿಕೊಟ್ಟು ಇವರು ಮಾತ್ರ ತನ್ನ ತಂದೆಯ ಮನೆಯಲ್ಲೇ ಜೀವಿಸುತ್ತಾ ಇದ್ದಾರೆ. ಒಬ್ಬ ಪತ್ರಕರ್ತ ಶ್ರೀಧರ್ ಅವರಿಗೆ ಕೇಳ್ತಾರೆ, ನಿಮ್ಮ ಬಳಿ ತುಂಬಾ ದುಡ್ಡಿದೆ, ವಾರ್ಷಿಕ ಆದಾಯ 10,000 ಕೋಟಿಗೂ ಹೆಚ್ಚಿದೆ, ನೀವು ಯಾಕೆ ರಾಜಕೀಯಕ್ಕೆ ಬರಬಾರದು ಅಂತ. ಈ ಪ್ರಶ್ನೆಗೆ ಶ್ರೀಧರ್ ಉತ್ತರಿಸೋದು ಏನು ಗೊತ್ತಾ?
ರಾಜಕೀಯ ಅನ್ನೋದು ಜಗತ್ತಿನಲ್ಲಿಯೇ ಒಂದು ಹೊಲಸು ಪದ. ರಾಜಕೀಯದಲ್ಲಿ ಯಾವುದು ಒಳ್ಳೆಯದಿಲ್ಲ, ಯಾವುದು ಕೆಟ್ಟದಿಲ್ಲ, ಎಲ್ಲವೂ ಬರೀ ದ್ವೇಷದಿಂದನೇ ನಡೆಯುತ್ತೆ. ರಾಜಕೀಯ ಎಲ್ಲರನ್ನು ಒಟ್ಟುಗೂಡಿಸಲ್ಲ, ಎಲ್ಲರನ್ನೂ ಬೇರೆ ಬೇರೆ ಮಾಡುತ್ತೆ. ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ದುಡಿತೇನೆ, ನಾನು ಸಹಾಯ ಮಾಡುತ್ತೇನೆ, ನನ್ನ ಖುಷಿ ನನ್ನ ಸಹಾಯ ಅಂತ ಹೇಳ್ತಾರೆ. ತಮಿಳುನಾಡು ರಾಜ್ಯದಲ್ಲಿ ಸಾಕಷ್ಟು ಶಾಲೆಗಳಲ್ಲಿ ಶ್ರೀಧರ್ ವೆಂಬು ಅವರ ಜೀವನ ಚರಿತ್ರೆಯ ಪಾಠ ಮಾಡ್ತಾರೆ. ಬದುಕಿದರೆ ಯಾವ ರೀತಿ ಬದುಕಬೇಕು, ಜೀವನದಲ್ಲಿ ಹೇಗೆ ಯಶಸ್ಸು ಕಾಣಬೇಕು ಮತ್ತು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಹೇಗೆ ಬೆಳೆಯಬೇಕು ಎಂಬುದಕ್ಕೆ ಶ್ರೀಧರ್ ವೆಂಬು ಅವರನ್ನು ಉದಾಹರಣೆಯಾಗಿ ತಗೋತಾರೆ. 1996 ನಮ್ಮ ಭಾರತ ದೇಶದಲ್ಲಿ ಸಾಫ್ಟ್ವೇರ್ ಉದ್ಯೋಗ ಸಣ್ಣದಾಗಿ ಬೆಳೆಯಲು ಆರಂಭ ಆಗಿರುತ್ತೆ. ಆಗಿನ ಸಮಯದಲ್ಲಿ ನಮ್ಮ ಭಾರತ ದೇಶದ 5% ಜನಗಳಿಗೆ ಮಾತ್ರ ಸಾಫ್ಟ್ವೇರ್ ಉದ್ಯೋಗದ ಬಗ್ಗೆ ಅರಿವಿತ್ತು. ಇಂಥ ಸಮಯದಲ್ಲಿ ಶ್ರೀಧರ್ ವೆಂಬು ಅವರು ಒಂದಿಷ್ಟು ಸಾವಿರ ರೂಪಾಯಿ ದುಡ್ಡು ಹಾಕಿ ಜೋಹೋ ಅಂತ ಒಂದು ಸಾಫ್ಟ್ವೇರ್ ಕಂಪನಿನೇ ಓಪನ್ ಮಾಡ್ತಾರೆ. ಸಾಫ್ಟ್ವೇರ್ ಕೆಲಸದ ಬಗ್ಗೆ ಯಾರಿಗೂ ಅರಿವೇ ಇಲ್ಲದ ಸಮಯದಲ್ಲಿ ಒಂದು ಸಾಫ್ಟ್ವೇರ್ ಕಂಪನಿಯನ್ನು ಓಪನ್ ಮಾಡೋದಕ್ಕೆ ಖಂಡಿತವಾಗಿಯೂ ಗುಂಡಿಗೆ ಗಟ್ಟಿ ಇರಬೇಕು. ತಂದೆ ಕೊಡುತ್ತಿದ್ದ ಪಾಕೆಟ್ ಮನಿಯನ್ನು ಒಟ್ಟುಗೂಡಿಸಿ ಕಂಪನಿಗೆ ಇನ್ವೆಸ್ಟ್ ಮಾಡ್ತಾರೆ. ಆಗಿನ ಸಮಯದಲ್ಲಿ ಭಾರತ ದೇಶದಲ್ಲಿ ಇದ್ದ ಸಾಫ್ಟ್ವೇರ್ ಕಂಪನಿ ಯಾವ್ದಪ್ಪ ಅಂದ್ರೆ ಅದೇ ಇನ್ಫೋಸಿಸ್. ಶ್ರೀಧರ್ ವೆಂಬು ವಿದ್ಯಾರ್ಥಿಗಳ ಬಳಿ ಹೋಗಿ ಸಾಫ್ಟ್ವೇರ್ ಅಂದರೆ ಏನು, ಸಾಫ್ಟ್ವೇರ್ ಕೆಲಸ ಹೇಗೆ ಮಾಡಬೇಕು ಅಂತ ಪಾಠ ಮಾಡುತ್ತಾ ಇದ್ರು. ಮುಂದೊಂದು ದಿನ ಸಾಫ್ಟ್ವೇರ್ ಜಗತ್ತು ದೊಡ್ಡದಾಗಿ ಬೆಳೆಯುತ್ತೆ, ಲಕ್ಷ ಲಕ್ಷ ಸಂಬಳ ಕೊಡಲು ಶುರು ಮಾಡ್ತಾರೆ. ಈ ರೀತಿ ಸಾಫ್ಟ್ವೇರ್ ಕೆಲಸದ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸುತ್ತಾ ಇದ್ರು ಶ್ರೀಧರ್ ಅವರು. ಕೆಲಸ ಇಲ್ಲದೆ ಸುಮ್ಮನೆ ಕೂತಿದ್ದ ಗ್ರಾಜ್ಯುಯೇಟ್ಗಳನ್ನು ತಮ್ಮ ಕಂಪನಿಗೆ ಕರ್ಕೊಂಡು ಬಂದು ಕೆಲಸ ಕೊಟ್ಟು ಸಂಬಳ ಕೊಡಲು ಶುರು ಮಾಡ್ತಾರೆ. ಶ್ರೀಧರ್ ಅವರಿಗೆ ಒಂದು ಕನಸಿರುತ್ತೆ, ನನ್ನ ಕಂಪನಿ ಕೇವಲ ಭಾರತ ದೇಶ ಅಷ್ಟೇ ಅಲ್ಲದೆ ವಿದೇಶದಲ್ಲೂ ಕೂಡ ಹೆಸರು ಮಾಡಬೇಕು, ವಿದೇಶಿ ಜನಗಳಿಗೆ ಭಾರತ ದೇಶದ ಪವರ್ ಏನು ಅಂತ ತೋರಿಸಬೇಕು ಎಂಬುದು ತುಂಬಾ ಆಸೆ ಇರುತ್ತೆ. ಕೇವಲ 5 ವರ್ಷದಲ್ಲಿ ಯಾರು ಊಹೆ ಮಾಡದಷ್ಟು ದೊಡ್ಡದಾಗಿ ಶ್ರೀಧರ್ ಅವರು ಬೆಳೆದು ಬಿಡ್ತಾರೆ. 2001 ಜಪಾನ್ ದೇಶದಲ್ಲಿ ಮತ್ತೊಂದು ಬ್ರಾಂಚ್ ಓಪನ್ ಮಾಡ್ತಾರೆ. ಹೀಗೆ ಸಾಗುತ್ತಾ ಸಾಗುತ್ತಾ 2021ರ ಹೊತ್ತಿನಲ್ಲಿ ಪ್ರಪಂಚಾದ್ಯಂತ ತಮ್ಮ ಜೋಹೋ ಬ್ರಾಂಚ್ ಅನ್ನು ಓಪನ್ ಮಾಡ್ತಾರೆ. ಶ್ರೀಧರ್ ಅವರು ಕಂಡಿದ್ದ ಕನಸು ಸಂಪೂರ್ಣವಾಗಿ ಈಡೇರುತ್ತೆ. ಶ್ರೀಧರ್ ವೆಂಬು ಸಾವಿರಾರು ಕೋಟಿ ರೂಪಾಯಿ ಒಡೆಯನಾಗ್ತಾರೆ. ಭಾರತ ದೇಶದ 55ನೇ ಟಾಪ್ ಬಿಸ್ನೆಸ್ ಮ್ಯಾನ್ಗಳಲ್ಲಿ ಇವರು ಕೂಡ ಒಬ್ಬರಾಗ್ತಾರೆ. ಶ್ರೀಧರ್ ಅವರು 1996ರಲ್ಲಿ ಹೇಗಿದ್ರೋ ಈಗಲೂ ಹಾಗೇ ಇದ್ದಾರೆ. ಈಗಲೂ ತನ್ನ ತಂದೆಯ ಮನೆಯಲ್ಲಿ ಜೀವನ ಮಾಡುತ್ತಿದ್ದಾರೆ. ಆಫೀಸಿಗೆ ಸೈಕಲಲ್ಲಿ ಹೋಗ್ತಾರೆ ಮತ್ತು ಒಂದು ಎಲೆಕ್ಟ್ರಿಕ್ ಆಟೋ ಇದೆ. ಐಷಾರಾಮಿ ಜೀವನ ನನಗೆ ಬೇಡ ಅಂತ ನಿರ್ಧಾರ ಮಾಡಿದ್ದಾರೆ. ಪ್ರತಿ ವರ್ಷ 10,000 ಕೋಟಿಗೂ ಹೆಚ್ಚು ಆದಾಯ ಇದೆ. ಹಾಗಂತ ಶ್ರೀಧರ್ ಅವರು ಬೇಕಾಬಿಟ್ಟಿ ಖರ್ಚು ಮಾಡಲ್ಲ. ಶ್ರೀಧರ್ ಅವರು ಏನ್ ಹೇಳ್ತಾರೆ ಅಂದ್ರೆ, ನಾನು ಮತ್ತು ನನ್ನ ಕಂಪನಿ ಕೆಲಸದವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೇವೆ. ನಮ್ಮ ಕೆಲಸದ ಪ್ರತಿಫಲವಾಗಿ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಬರುತ್ತೆ. ದುಡ್ಡು ಬಂತು ಅಂದ ಕೂಡಲೇ ಐಷಾರಾಮಿ ಜೀವನ ಮಾಡೋಕೆ ನನಗೆ ಬರಲ್ಲ. ಜೀವನ ಮಾಡೋಕೆ ಒಂದು ಮನೆ ಇದೆ, 3 ಹೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾನೆ.
ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಆರೋಗ್ಯ ತುಂಬ ಚೆನ್ನಾಗಿ ಇದೆ. ಪ್ರತಿದಿನ ಬೇಗ ಎದ್ದು ಯೋಗ ವ್ಯಾಯಾಮ ಮಾಡ್ತೇನೆ, ಇನ್ನೇನು ಬೇಕು ಜೀವನದಲ್ಲಿ ಅಂತ ಹೇಳ್ತಾರೆ. ಶ್ರೀಧರ್ ಅವರ ಮತ್ತೊಂದು ಅದ್ಭುತ ಸಂಗತಿ ಏನಪ್ಪಾ ಅಂದರೆ, ಇವರು ಸಾಕಷ್ಟು ಸಮಾಜಮುಖಿ ಕೆಲಸವನ್ನು ಮಾಡ್ತಾರೆ, ಆದರೆ ಯಾರಿಗೂ ಹೇಳೋದಿಲ್ಲ. ಇವರು ಮಾಡಿರುವ ಸಮಾಜಮುಖಿ ಕೆಲಸವನ್ನು ಹುಡುಕುತ್ತಾ ಹೋದರೆ ಅಂತ್ಯನೇ ಆಗೋದಿಲ್ಲ, ಅಷ್ಟೊಂದಿದೆ. ಶ್ರೀಧರ್ ಅವರು ಏನೇ ಸಹಾಯ ಮಾಡಿದರೂ ತಮ್ಮ ಸ್ವಂತ ಖುಷಿಗೆ ಮಾಡ್ತಾರೆ ಹೊರತು ಬೇರೆಯವರನ್ನು ಮೆಚ್ಚಿಸೋದಕ್ಕಾಗಲೇ ಅಲ್ಲ. ನಾನು, ನನ್ನ ಜನರು, ನನ್ನ ಖುಷಿ ಅಂತ ಬದುಕುತ್ತಿರುವ ಶ್ರೀಧರ್ ಅವರು. ಶ್ರೀಧರ್ ಅವರು ಯಾವುದೇ ಸಮಾರಂಭಕ್ಕೆ ಹೋದರೂ ಜನರನ್ನು ಉದ್ದೇಶಿಸಿ ಒಂದು ಮಾತನ್ನು ಹೇಳ್ತಾರೆ. ತಂದೆ ತಾಯಿ ಮಕ್ಕಳನ್ನು ನೋಡಿ ಹೆಮ್ಮೆ ಪಡಬೇಕು, ಮಕ್ಕಳು ತಂದೆ ತಾಯಿಯನ್ನು ನೋಡಿ ಆದರ್ಶವಾಗಿ ತಗೋಬೇಕು. ಇದು ನಿಜವಾದ ಸಾಧನೆ. ಸ್ನೇಹಿತರೆ, ಇವರ ಈ ಮಾತು 100ಕ್ಕೆ 100 ಸತ್ಯವಾದ ಮಾತು. ಸ್ನೇಹಿತರೆ, ಭಾರತ ದೇಶದ 55ನೇ ಶ್ರೀಮಂತ ವ್ಯಕ್ತಿಯಾಗಿರುವ ಶ್ರೀಧರ್ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.